ಪ್ರತಿ 29 ದಿನಗಳಿಗೊಮ್ಮೆ ನಮ್ಮ ಒಂದು ಬ್ರಹ್ಮಾಂಡದಲ್ಲಿ ಸುಂದರವಾಗಿರುವಂತಹ ಶಕ್ತಿಯುತವಾಗಿರುವಂತಹ ಒಂದು ಬಾಗಿಲು ಓಪನ್ ಆಗುತ್ತೆ. ಆದ್ರೆ 97% ಜನರಿಗೆ ಈ ಒಂದು ಮಾಹಿತಿ ಗೊತ್ತಿಲ್ಲ. ಈ ಒಂದು ಸಮಯದಲ್ಲಿ manifestation ಶಕ್ತಿ 10 ಪಟ್ಟು ಹೆಚ್ಚಾಗುತ್ತೆ. ನನ್ನ ಹೆಸರು Dr. Varunika GN. ನಾನು Ayurvedic doctor, Reiki master, tarot card reader ಮತ್ತು ಲೈಫ್ ಕೋಚ್. ಸೊ ಈ ಒಂದು ವಿಡಿಯೋದಲ್ಲಿ ಶಕ್ತಿಶಾಲಿಯಾಗಿರುವಂತಹ ಒಂದು ಬಾಗಿಲು, ಆ ಒಂದು ಪೋರ್ಟಲ್ ಯಾವುದು ಅಂತ ಅಂದ್ರೆ fullmoonday, ಅಂದ್ರೆ ಹುಣ್ಣಿಮೆಯ ದಿವಸ. ಸೊ ಹುಣ್ಣಿಮೆಯ ದಿನದಿಂದ ನಾವು ಯಾವ ರೀತಿ ಆ ಒಂದು ದಿನದಲ್ಲಿ ಯಾವ ರೀತಿ ಶಕ್ತಿಯನ್ನ ನಾವು ಪಡ್ಕೊಂಡು ನಮ್ಮ ಒಂದು manifestation ಅನ್ನ ಪೂರ್ಣಗೊಳಿಸ್ಬೇಕು ಅಂತ ಅನ್ನೋದನ್ನ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ನಾನು ಹೇಳ್ತೀನಿ. ಸೊ ಆ ವಿಡಿಯೋವನ್ನ ಕೊನೆ ತನಕ ನೋಡಿ. ಕಾರಣ ನಂಬರ್ 1, ವೈಜ್ಞಾನಿಕ ಸತ್ಯ. ಸೊ ನಮ್ಮ ಒಂದು ದೇಹದಲ್ಲಿ 60ರಿಂದ 70% ನೀರಿದೆ, ಅದಂತೂ ಸತ್ಯ. ಅಂಡ್ ನಮ್ಮ ಭೂಮಿಯಲ್ಲಿ ಅಂದ್ರೆ ನಮ್ಮ ಬ್ರಹ್ಮಾಂಡದಲ್ಲಿ ನಮ್ಮ ಭೂಮಿಯಲ್ಲಿ 71% ಏನಾಗಿದೆ, ನೀರಿನಿಂದ ಆವೃತವಾಗಿದೆ. ಸೊ ನಾವು ಕೆಲವೊಂದ್ಸರಿ ಹುಣ್ಣಿಮೆ ದಿನಗಳಲ್ಲಿ ನಾವು ನೋಡ್ತೀವಿ, ಏನು ಅಂತಂದ್ರೆ ಸಮುದ್ರದತ್ತ ಅಲೆಗಳು ಏರಿಳಿತಗಳನ್ನ ನೋಡ್ತೀವಿ, ಹೈ ಟೈಡ್ ಲೋ ಟೈಡ್ ಅಂತ ಹೇಳ್ಬಿಟ್ಟು ನೋಡ್ತೀವಿ. ಸೊ ಅದೆಲ್ಲದೂ ಕೂಡ ಆಗ್ತಾ ಇರೋದು ಯಾವ ಕಾರಣದಿಂದ? ಚಂದ್ರನ ಶಕ್ತಿಯಿಂದ. ಅಂತಹ ಟನ್ ಗಂಟ್ಲೆ ಇರುವಂತಹ, ಲೀಟರ್ ಗಂಟ್ಲೆ ಇರುವಂತಹ ಒಂದು ಸಮುದ್ರದ ಅಲೆಗಳನ್ನ ಚಂದ್ರನ ಶಕ್ತಿಯಿಂದ ಏರಿಳಿತಗಳು ಆಗ್ತಾ ಇದೆ ಅಂತ ಅಂದ್ರೆ ನಮ್ಮ ದೇಹದಲ್ಲಿ ಇರುವಂತಹ 60ರಿಂದ 70% ನಮ್ಮ ಒಂದು ದೇಹ 60ರಿಂದ 70% ನೀರಿನ ಅಂಶದಿಂದ ಕೂಡಿರುತ್ತೆ. ಹಾಗಾಗಿ ಈ ಒಂದು ಟೈಮಲ್ಲಿ ನಮ್ಮ ಮನುಷ್ಯರಲ್ಲೂ ಕೂಡ ಚಂದ್ರನ ಪ್ರಭಾವ ಸಹಜವಾಗಿರುತ್ತೆ. ಈ ಒಂದು ಹುಣ್ಣಿಮೆಯಲ್ಲಿ ನಮ್ಮ ಒಂದು ಇಂಟ್ಯೂಷನ್ ಪವರ್ ಜಾಸ್ತಿ ಆಗ್ತಾ ಹೋಗುತ್ತೆ ಮತ್ತು manifestation ಅನ್ನಂತಹ ಒಂದು ಗತಿ ಅಂತ ಹೇಳ್ತೀವಲ್ಲ, ಅದು ಕೂಡ ಮ್ಯಾಕ್ಸಿಮಮ್ ಅಲ್ಲಿ ಇರುತ್ತೆ. ಮತ್ತು ಮುಖ್ಯವಾದ ಕಾರಣ, ಮುಖ್ಯವಾಗಿರುವಂತದ್ದು ಏನು ಅಂತ ಅಂದ್ರೆ ನಮ್ಮಲ್ಲಿರುವಂತಹ ಒಂದು ಎನರ್ಜಿ ಬ್ಲಾಕೇಜಸ್ಗಳು ಈ ಒಂದು ಸಮಯದಲ್ಲಿ ಗೋಚರ ಆಗ್ತಾ ಹೋಗುತ್ತೆ. ಈ ಒಂದು ಕಾನ್ಸೆಪ್ಟು 5000 ವರ್ಷಗಳ ಹಿಂದೆನೆ ನಮ್ಮ ಯೋಗಿಗಳಿಗೆ ತಿಳಿದಿತ್ತು. ಅದು ತಿಳಿದಿತ್ತು ಅಂತ ಅನ್ನೋದು ಕೂಡ ಇವಾಗ್ಲೂ ಕೂಡ ವಿಜ್ಞಾನ ಅದನ್ನ ಒಪ್ಪುತ್ತೆ. ಹಾಗಾಗಿ ಹುಣ್ಣಿಮೆಯ ದಿನದಲ್ಲಿ ಕೆಲವೊಬ್ರಿಗೆ ನಿದ್ರೆ ಬರ್ದೇ ಇರುವಂತದ್ದು ಅಂಡ್ ಮನಸ್ಸಿನಲ್ಲಿ ಏರಿಳಿತ ಆಗುವಂಥದ್ದು ಅಂಡ್ ಏನಾಗುತ್ತೆ ಅಂತ ಅನ್ನೋದೇ ಗೊತ್ತಾಗೋದಿಲ್ಲ. ಕೆಲವೊಬ್ರಿಗೆ ತುಂಬಾನೇ ಅನ್ಕಂಫರ್ಟಬಲ್ ಆಗಿ ಫೀಲ್ ಆಗುವಂಥದ್ದು, ಸುಮ್ನೆ ಅಳು ಬರುವಂಥದ್ದು ಅಂಡ್ ಎಮೋಷನಲ್ ಆಗಿ ತುಂಬಾನೇ ಇಂಬ್ಯಾಲೆನ್ಸ್ ಆಗಿರುವಂಥದ್ದು ಅಂಡ್ ಡಿಸಿಷನ್ ತಗೊಂಡ್ಲಿಕ್ಕೆ ಆಗೋದಿಲ್ಲ ಈ ಒಂದು ಸಮಯದಲ್ಲಿ. ಹಾಗಾಗಿ ಇದೆಲ್ಲದಕ್ಕೂ ಏನ್ ಕಾರಣ ಅಂತ ಅಂದ್ರೆ ಚಂದ್ರನ ಶಕ್ತಿಯಿಂದ.
ಕಾರಣ ನಂಬರ್ 2, ಪೂರ್ವಜರ ಜ್ಞಾನ. ಸೊ ಕೆಲವೊಂದು ಸಮಯಗಳ ಹಿಂದೆ ನಾವು ನೋಡೋದಾದ್ರೆ, ಒಂದು ಹಿಂದಿನ ಒಂದು ಕಾಲಕ್ಕೆ ನಾವು ನೋಡೋದಾದ್ರೆ, ಭಾರತೀಯ ಸಂಸ್ಕೃತಿಯಲ್ಲಿ ಹುಣ್ಣಿಮೆಯ ಪೂಜೆಗಳನ್ನ, ಮ್ಯಾನಿಫೆಸ್ಟೇಷನ್ಗಳನ್ನ, ಹೀಲಿಂಗ್ಸ್ ಅನ್ನ, ಪೂಜೆಗಳನ್ನ ಮಾಡ್ತಾ ಇದ್ರು. ಅದೇ ರೀತಿ ಟಿಬೆಟಿಯನ್ನರು ಕೂಡ ಈ ಒಂದು ಹುಣ್ಣಿಮೆಯ ದಿವಸ ಧ್ಯಾನಗಳನ್ನ ಮಾಡ್ತಾ ಇದ್ರು. ಅದೇ ರೀತಿ ಈಜಿಪ್ಟ್ ಮತ್ತೆ ಅಮೆರಿಕನ್ಸ್ ಕೂಡ ಒಂದು ಸೋಲ್ ಪರ್ಪಸ್ ಆಗಿ ಆ ಒಂದು ಧ್ಯಾನವನ್ನ ಅವರು ಅಳವಡಿಸ್ಕೊಂಡಿದ್ರು. ಸೊ ಎಲ್ಲಾ ಒಂದು ಸಂಸ್ಕೃತಿಯಲ್ಲಿ, ಎಲ್ಲಾ ಒಂದು ಸಂಪ್ರದಾಯದಲ್ಲೂ, ಎಲ್ಲಾ ಒಂದು ಕಾಲಮಾನ ಅದಲ್ಲೂ ಕೂಡ ಈ ಒಂದು ಚಂದ್ರನ ಒಂದು ಹುಣ್ಣಿಮೆಯ ಚಂದ್ರನ ಒಂದು ಶಕ್ತಿಯನ್ನ ಅವರು ಅಳವಡಿಸ್ಕೊಂತಾ ಇದ್ರು. ಅಂಡ್ ನಾವು ಅವ್ರಿಗೆ ಯಾವುದೇ ರೀತಿಯಾದಂತಹ ಲೈಟ್ ಇರ್ಲಿಲ್ಲ, ಮೊಬೈಲ್ಸ್ ಇರ್ಲಿಲ್ಲ, ಬಟ್ ಆದ್ರೆ ಬ್ರಹ್ಮಾಂಡದ ಒಂದು ಶಕ್ತಿ ಜೊತೆಗೆ ಅವರು ರಿದಮ್ ಅಲ್ಲಿ ಕನೆಕ್ಟ್ ಆಗ್ತಾ ಇದ್ರು. ಮತ್ತೆ ಈಗಿನ ಕಾಲದಲ್ಲಿ ನಾವೆಲ್ಲರೂ ಈ ಒಂದು ನೈಸರ್ಗಿಕ ಚಕ್ರವನ್ನ ಮರ್ತೋಗಿದ್ದೀವಿ. ಸೊ ಹಾಗಾಗಿ ನಮ್ಗೆ ಯಾವಾಗ್ಲೂ ಕೂಡ ಆಂಗ್ಸೈಟಿ ಪ್ರಾಬ್ಲಮ್ ಆಗುವಂಥದ್ದು ಅಂಡ್ ನಿದ್ರೆ ಬರದೇ ಇರುವಂತದ್ದು, ಯಾವಾಗ್ಲೂ ಕೂಡ ಸ್ಟಕ್ ಎನರ್ಜಿ ಫೀಲ್ ಆಗುವಂಥದ್ದು, 7 ಚಕ್ರದಲ್ಲಿ ಇಂಬ್ಯಾಲೆನ್ಸ್ ಆಗಿರುವಂತದ್ದನ್ನ ನಾವು ನೋಡ್ತಾ ಹೋಗ್ತೀವಿ. ಸೊ ಇದೆಲ್ಲದಕ್ಕೂ ಕೂಡ ಫುಲ್ moon meditation ಅಂತ ಹೇಳ್ತೀವಿ. ಸೊ ಹುಣ್ಣಿಮೆಯ ದಿನದಲ್ಲಿ ಧ್ಯಾನವನ್ನ ಮಾಡೋದಾದ್ರೆ ಈ ಎಲ್ಲ ಒಂದು ಏನು ಬ್ಲಾಕೇಜಸ್ ಗಳನ್ನ ನಾವು ತೆಗಿಬೋದಾಗಿದೆ. ಕಾರಣ ನಂಬರ್ 3, manifestation ಸೂಪರ್ ಪವರ್. ಸೊ ಎಷ್ಟೊಂದು ಜನ ಇಲ್ಲಿ ಬಹುತೇಕ ಜನರಲ್ಲಿ ನಾವು ನೋಡೋದಾದ್ರೆ ಫುಲ್ moon ಡೇ ಅಂದ್ರೆ ಹುಣ್ಣಿಮೆಯ ದಿನದಲ್ಲಿ ಅವರು ಡಿಸೈರ್ಸ್ ಅನ್ನ manifestation ಅನ್ನ ಮಾಡ್ತಾರೆ. ಬಟ್ ಆದ್ರೆ ಹುಣ್ಣಿಮೆ ದಿನ ಇರುವಂತದ್ದು ಏನಕ್ಕೆ ಅಂತಂದ್ರೆ ನಮ್ಮಲ್ಲಿರುವಂತಹ ಎನರ್ಜಿ ಬ್ಲಾಕೇಜಸ್ ಗಳನ್ನ ರಿಲೀಸ್ ಮಾಡ್ಲಿಕ್ಕೆ ಮತ್ತೆ ನಮ್ಮ ಬಾಡಿಯನ್ನ ಡಿಟಾಕ್ಸ್ ಮಾಡ್ಲಿಕ್ಕೆ. ಹಾಗಾದ್ರೆ ನಿಮ್ಮ ಒಂದು ಲೈಫಲ್ಲಿ ಒಂದು ಪ್ರೀತಿಯ ವಾತಾವರಣ ಬೇಕು ಅಂತ ಅಂದ್ರೆ ಹುಣ್ಣಿಮೆ ದಿನದಲ್ಲಿ ನೀವು ನೋವುಗಳನ್ನ, ಹಳೆಯ ನೋವುಗಳನ್ನ ಬಿಡ್ಬೇಕಾಗತ್ತೆ. ಅಂಡ್ ಅಬಂಡೆನ್ಸ್ ಬೇಕು, ಮನಿ ರಿಲೇಟೆಡ್ ಪ್ರಾಬ್ಲಮ್ಸ್ ಇದೆ, ಅದರಲ್ಲಿ ಅಬಂಡೆನ್ಸ್ ಅಂತ ಅನ್ನೋದು ಕೊರತೆ ಇದೆ ಅಂತ ಅಂದ್ರೆ ನಿಮ್ಮ ಕೊರತೆಯ ಭಾವನೆಗಳನ್ನ ನೀವು ಈ ಒಂದು ಹುಣ್ಣಿಮೆಯ ದಿನದಲ್ಲಿ ಬಿಡ್ಬೇಕಾಗತ್ತೆ. ಅದೇ ರೀತಿ ಆರೋಗ್ಯಕ್ಕೆ ಸಂಬಂಧಪಟ್ಟಂತಹ ಒಂದು ಏನಾದ್ರೂ ಆರೋಗ್ಯದಲ್ಲಿ ನೀವೇನಾದ್ರೂ ಸಫರ್ ಮಾಡ್ತಾ ಇದ್ದೀರಾ, ಅದರಲ್ಲಿ ಕಾಯಿಲೆಯಿಂದ ನೀವು ಬಳಲ್ತಾ ಇದ್ದೀರಾ ಅಂತ ಅಂದ್ರೆ ಹಳೆಯ ರೋಗದ ಪ್ಯಾಟರ್ನ್ಗಳನ್ನ ಬಿಡ್ಬೇಕಾಗತ್ತೆ. ಹಳೆಯ ಎಲ್ಲ ಪ್ಯಾಟರ್ನ್ಗಳನ್ನ ನೀವು ಬಿಡೋದಾದ್ರೆ ನಿಮ್ಮಲ್ಲಿ ಒಂದು ಜೀವನದಲ್ಲಿ ಹೊಸ ಆಶೀರ್ವಾದಗಳಿಗೆ ನೀವು ದಾರಿ ಮಾಡಿ ಕೊಟ್ಟಂಗಾಗತ್ತೆ. ಕಾರಣ ನಂಬರ್ 4. ಸೊ ಆಯುರ್ವೇದದಲ್ಲಿ ನಾವು ನೋಡೋದಾದ್ರೆ ಈ ಒಂದು ಹುಣ್ಣಿಮೆಯ ದಿನದಲ್ಲಿ ನಿಮ್ಮ ಒಂದು ದೇಹದಲ್ಲಿರುವಂತಹ ಟಾಕ್ಸಿನ್ಗಳು ಬಿಡುಗಡೆ ಆಗ್ತಾ ಹೋಗುತ್ತೆ, 7 ಚಕ್ರದಲ್ಲಿ ಬ್ಯಾಲೆನ್ಸ್ ಆಗ್ತಾ ಹೋಗುತ್ತೆ ಅಂಡ್ ಥರ್ಡ್ I activation ಆಗುವಂತಹ ಸಾಧ್ಯತೆಗಳು ಇರ್ತಾ ಆಗ್ತಾ ಹೋಗುತ್ತೆ. ಸೊ ಅದಕ್ಕಾಗಿ ನೀವು ಮಾಡ್ಬೇಕಾಗಿರೋದು ಏನು ಅಂತ ಅಂದ್ರೆ ಹುಣ್ಣಿಮೆಯಲ್ಲಿ ಧ್ಯಾನ ಮಾಡುವಂಥದ್ದು. ಸೊ ಹುಣ್ಣಿಮೆಯಲ್ಲಿ ಧ್ಯಾನ ಮಾಡ್ತಾ ಹೋದ್ರೆ ನಿಮ್ಗೆ ಕೆಟ್ಟ ಕನಸುಗಳದ್ದು ಏನಾದ್ರೂ ಪ್ರಾಬ್ಲಮ್ ಇತ್ತು ಅಂತಂದ್ರೆ ಅದು ಬಿಡುಗಡೆ ಆಗ್ತಾ ಹೋಗುತ್ತೆ. ಆಂಗ್ಸೈಟಿ ಇಶ್ಯೂಸ್ ಏನಾದ್ರೂ ಇತ್ತು ಅಂತ ಅಂದ್ರೆ, ಅಥವಾ ಮನಸ್ಸು ಚಂಚಲತೆ, ತುಂಬಾ ಚಂಚಲತೆ ಏನಾದ್ರೂ ಇತ್ತು ಅಂತ ಅಂದ್ರೆ ಅದು ಕೂಡ ಬಿಡುಗಡೆ ಆಗಿ ನಿಮ್ಮ ಒಂದು ಲೈಫಲ್ಲಿ ಕಾಮ್ನೆಸ್ ಅಂತ ಅನ್ನೋದು, ಡೀಪರ್ ಹೀಲಿಂಗ್ ಅಂತ ಅನ್ನೋದು ಅಂಡ್ manifestation ಕೂಡ, ನಿಮ್ಮ ಒಂದು ಆಸೆಗಳು ಕೂಡ ಬೇಗ ಬೇಗ ಪೂರ್ಣ ಆಗುತ್ತೆ. ಹಾಗಾದ್ರೆ ಹುಣ್ಣಿಮೆ ದಿನದ ಮೆಡಿಟೇಷನ್ ಅಂದ್ರೆ ಏನು, ಯಾವ ರಿಚುವಲ್ಸ್ ಗಳನ್ನ ಮಾಡ್ಬೇಕು, ಈ ಎಲ್ಲ ಒಂದು ಕಂಪ್ಲೀಟ್ ಡೀಟೇಲ್ ಆಗಿ ನಿಮಗೆ ಡಿಸೆಂಬರ್ 3ನೇ ತಾರೀಕು ರಾತ್ರಿ 8 ಗಂಟೆಗೆ ಒಂದು ಸ್ಮಾಲ್ ಆಗಿರುವಂತಹ, ಚಿಕ್ಕದಾಗಿರುವಂತಹ ಒಂದು ವರ್ಕ್ಶಾಪ್ ಅನ್ನ ಫ್ರೀ ಆಗಿ ಇಟ್ಕೊಂಡಿದ್ದೀನಿ. ಸೊ ಈ ಒಂದು ವರ್ಕ್ಶಾಪ್ ಅಲ್ಲಿ ನಿಮ್ಗೆ ಹೇಗೆ moon meditation ಅನ್ನ ಮಾಡುವಂತದ್ದು ಅಂಡ್ ಯಾವ ರೀತಿ ಅದು ರಿಚುವಲ್ಸ್ ಗಳನ್ನ, ಕೆಲವೊಂದು ರಿಚುವಲ್ಸ್ ಅಂತ ಹೇಳ್ತೀವಿ, ಇಂಥದನ್ನ ಫಾಲೋ ಮಾಡ್ಬೇಕು, ಇಂಥದನ್ನ ಫಾಲೋ ಮಾಡಬಾರ್ದು ಅಂತ ಇರುತ್ತೆ. ಸೊ ಅದನ್ನೆಲ್ಲ ಹೇಳ್ತೀನಿ. ಅಂಡ್ ಕ್ರಿಸ್ಟಲ್ಗಳು ಯಾವ ರೀತಿ ನಿಮ್ಮ ಉಪಯೋಗಕ್ಕೆ ಬರುತ್ತೆ ಅಂತ ಅನ್ನೋದು ಕಂಪ್ಲೀಟ್ ಡೀಟೇಲ್ ಆಗಿ ಇರುತ್ತೆ. ಸೊ ಯಾರಿಗೆಲ್ಲ ಇಷ್ಟ ಇದೆನೋ ಅವರು ಈ ಒಂದು ವರ್ಕ್ಶಾಪಿಗೆ ಬರ್ಬೋದು, ಇದು ಫ್ರೀ ಆಗಿ ಇರುತ್ತೆ. ಅಂಡ್ ಹೇಗೆ ಈ ಒಂದು ವರ್ಕ್ಶಾಪಿಗೆ ಬರಬೇಕು ಅಂತ ಅಂದ್ರೆ ಕೆಳಗೆ ಕೊಟ್ಟಿರುವಂತಹ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ನನ್ನ ಒಂದು ವಾಟ್ಸಪ್ ಕಮ್ಯುನಿಟಿ ಇದೆ. ಆ ಒಂದು ಕಮ್ಯುನಿಟಿಯಲ್ಲಿ ನೀವು ಲಿಂಕ್ ಅನ್ನ ಪ್ರೆಸ್ ಮಾಡದೆ ಕಮ್ಯುನಿಟಿಗೆ ಬರ್ತೀರಾ. ಅಂಡ್ ನಾನು ಡಿಸೆಂಬರ್ 3ನೇ ತಾರೀಕು ನಿಮಗೆ ಝೂಮ್ ಲಿಂಕ್ ಅಲ್ಲಿ ಲಿಂಕ್ ಅನ್ನ ಆ ಒಂದು ಇದು ವಾಟ್ಸಪ್ ಗ್ರೂಪ್ ಅಲ್ಲಿ ನಿಮ್ಗೆ ಹಾಕ್ತೀನಿ. ಸೊ ನೀವು ಡೈರೆಕ್ಟ್ ಆಗಿ ನೀವು ಬಂದು ಸೇರ್ಕೋಬಹುದು. And thank you so much. ಈ ಒಂದು ವಿಡಿಯೋ ನಿಮ್ಗೆಲ್ಲರಿಗೂ ಇಷ್ಟ ಆಗಿದೆ ಅಂಡ್ ನೀವು ಕೂಡ moon meditation ಅನ್ನ ಮಾಡೋದನ್ನ ಸ್ಟಾರ್ಟ್ ಮಾಡ್ತೀರಾ ಅಂತ ಹೇಳ್ಬಿಟ್ಟು ಅನ್ಕೊಂಡಿದ್ದೀನಿ. ಅಂಡ್ ಯಾರಿಗೆಲ್ಲ ಈ ಒಂದು moon meditation ಆ ಒಂದು ಟಾಪಿಕ್ ಬಗ್ಗೆ ಇಂಟ್ರೆಸ್ಟ್ ಇದೆ ಅಂಡ್ ಇಂಟ್ರೆಸ್ಟೆಡ್ ಅಂತ ಅಂದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ಹಾಕಿ, ಸೊ ನನಗೂ ಕೂಡ ಗೊತ್ತಾಗುತ್ತೆ. And thank you so much ಈ ಒಂದು ವಿಡಿಯೋವನ್ನ ನೋಡಿದ್ದಕ್ಕಾಗಿ. ಅಂಡ್ ಮುಂದಿನ ಒಂದು ವಿಡಿಯೋದಲ್ಲಿ ಮತ್ತೊಂದು ಒಂದು ಇನ್ಫಾರ್ಮೇಶನ್ ಅನ್ನ ತಗೊಂಡ್ ಬರ್ತೀನಿ. ಅಲ್ಲಿ ತನಕ ಧನ್ಯವಾದಗಳು.